Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಬಂಜಾರ ಸಮಾಜದ ಸಂಘಟನೆಯನ್ನು ಮತ್ತಷ್ಟು ಬಲಿಷ್ಠವಾಗಿ ಕಟ್ಟಲು, ಸಮಾಜದ ಮಕ್ಕಳು ಶೈಕ್ಷಣಿಕ, ಔದ್ಯೋಗಿಕ ಕ್ಷೇತ್ರದಲ್ಲಿ ಏಳ್ಗೆ ಸಾಧಿಸಲು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಶ್ರಮಿಸಲಿದೆ ಎಂದು ಎಐಬಿಎಸ್ಎಸ್ ಸಂಘದ ಜಿಲ್ಲಾ ಉಪಾಧ್ಯಕ್ಷ ರವಿ ನಾಯಕ್ ಹೇಳಿದರು.
ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಮುದ್ದೇಬಿಹಾಳ ತಾಲೂಕಾ ಘಟಕದ ಹಿಂದೆ ತಾಲೂಕಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸನ್ಮಾನ್ಯ ಬಹದ್ದೂರ್ ಪೂರಪ್ಪ ರಾಠೋಡ್ ಅವ್ರನ್ನ ಇಡೀ ನಮ್ಮ ಬಂಜಾರ ಸಮಾಜದವರು ಅವ್ರನ್ನ ಒಮ್ಮತದಿಂದ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ನಾವು ತುಂಬು ಹೃದಯದ ಅಭಿನಂದನೆಗಳು.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಮುದ್ದೇಬಿಹಾಳ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಅವರು ಮಾತನಾಡಿದರು. ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಶಿವಾನಂದ ಲಮಾಣಿ ಮಾತನಾಡಿ, ನವೆಂಬರ್ ಹದಿನಾರರಂದು ವಿಜಯಪುರದ ಗೋಲ್ಡನ್ ಹೈಟ್ಸ್ ಹೋಟೆಲ್ನಲ್ಲಿ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ರಾಜಕೀಯ ಧುರೀಣರು, ಸಂಘದ ಜಿಲ್ಲಾ, ರಾಜ್ಯ ಮುಖಂಡರು ಆಗಮಿಸಲಿದ್ದು, ತಾಲೂಕಿನಲ್ಲಿ ಆಯ್ಕೆಯಾಗಿರುವ ಎಲ್ಲ ಪದಾಧಿಕಾರಿಗಳು ಆಗಮಿಸುವಂತೆ ತಿಳಿಸಿದರು.
ಮಾಡಿಕೊಂತ ಬಂದ್ರೆ ಇವತ್ತು ಜಿಲ್ಲಾ ಬಾಡಿ ಹಾಗೂ ರಾಜ್ಯ ಬಾಡಿಗೆ ಒಂದು ಪ್ರೇರಣೆ ಮುದ್ದೇಬಿಹಾಳ ತಾಲೂಕು ಆಗಲಿ ಅಂತ ನಾವು ಆಶಿಸ್ತೇವೆ. ಇವತ್ತಿನ ದಿನ ಇಲ್ಲಿ ಆಗಮಿಸಿದಂತ ಎಲ್ಲ
ತಾಲೂಕು ಘಟಕದ ನೂತನ ಅಧ್ಯಕ್ಷ ಬಹದ್ದೂರ್ ರಾಠೋಡ್ ಮಾತನಾಡಿ, ಬಂಜಾರ ಜನಾಂಗದವರಿಗೆ ನೋವು ನಲಿವು ಸಮಸ್ಯೆಗಳು ಎದುರಾದಾಗ ಸಂಘ ಅವರ ನೆರವಿಗೆ ಬರಲಿದೆ ಎಂದು ತಿಳಿಸಿದರು.
ಆಲ್ ಇಂಡಿಯಾ ಬ- ಬಂಜಾರ ಸೇವಾ ಸ ಸ- ಸ- ಸಂಘಲಿದ್ದ ನನಗೆ ಪುನರಾಯ್ಕೆ ಮಾಡಿ, ತಾಲೂಕು ಅಧ್ಯಕ್ಷರು ಮಾಡಿ ನನಗೆ ಪುನರಾಯ್ಕೆ ಮಾಡಿದ್ದಕ್ಕೆ ತಾಲೂಕಿನ ಎಲ್ಲ ಹಿರಿಯರು, ಕಿರಿಯರು, ಆ, ಯುವಕರು ಎಲ್ಲರಿಗೂ ನಾನು ಧನ್ಯವಾದ.
ಸಂಘದ ವ್ಯಾಪ್ತಿಯಲ್ಲಿ ನನ್ನನ್ನು ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದರ ಪರವಾಗಿ ನಮ್ಮ ಹಿರಿಯರು, ಕಿರಿಯರು ಎಲ್ಲರೂ ನಮಗೆ ಸಹಕಾರ ನೀಡಿದ್ದಕ್ಕೆ ಧನ್ಯವಾದಗಳು.
ಯುವ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ತಾಂಡದ ಗುರು ಹಿರಿಯರು, ಯುವಕರಿಗೆ ನನ್ನ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಒಳ್ಳೆಯ ವಿಚಾರವನ್ನು ಕೈಗೊಂಡು ನಮ್ಮನ್ನು ಗ- ಗೌರವ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಸಮ್ಮತಿಯಿಂದ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ತುಂಬ ಹೃದಯದಿಂದ ಧನ್ಯವಾದನ ಅರ್ಪಿಸ್ತೇನೆ. ಮತ್ತೆ ಸಮಾಜದ ಏ- ಏನೇ ಏಳಿಗೆ ಆಗಲಿ, ಏನೇ ಆಗಲಿ, ಅದ್ರ ಬಗ್ಗೆ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಎಲ್ಲದಕ್ಕೂ ಮುಂಚೂಣಿಯಲ್ಲಿ ನಮ್ಮದು ಯುವ ಘಟಕ ಇರ್ತದೆ. ಅದರಲ್ಲಿ ನಾವು ಪಾತ್ರ ವಹಿಸಿಕೆ ರೀತಿಯಲ್ಲ ಒಂದು ಆ, ಎಲ್ಲದಕ್ಕೂ ನಾನು ಸಮ್ಮತಿಯಿಂದ ಪಾಲ್ಗೊಂಡು ಅದನ್ನ ಏನೇ ಇರಲಿ ಅದಕ್ಕೆ ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ತುಂಬ ಪ್ರೀತಿ ವಿಶ್ವಾಸದಿಂದ ನಾನು ಎ- ಎಲ್ಲರನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಮುದ್ದೇಬಿಹಾಳ ತಾಲೂಕಿನಲ್ಲಿ ನಮ್ಮ ಬಂಜಾರ ಸಮಾಜದ ಏನೇ ಸಮಸ್ಯೆ ಮತ್ತು ಬಂಜಾರ ಸಮಾಜದ ಸಂಘಟನೆ ಹಾಗೂ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಕೂಡ ನಾವು ಬಂಜಾರ ಸಮಾಜದ, ಆಲ್ ಇಂಡಿಯಾ ಬಂಜಾರ ಸಮಾಜದ ಆ, ಸಂಘಟನೆ ಏನಿದೆ, ಯುವ ಘಟಕ ಹಾಗೂ ಹಿರಿಯರ ಘಟಕ ಏನಿದೆ ಹಾಗೂ ನಮ್ಮ ಸಮಾಜದ ಎಲ್ಲ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಹಿರಿಯರನ್ನು, ಕಿರಿಯರನ್ನು, ಯುವಕರನ್ನು, ಮಹಿಳೆಯರನ್ನು ಏನಾದರೂ ಕೂಡ ಅಡೆತಡೆ ತೊಂದರೆಗಳಾದರೆ ಆ ಒಂದು ಸಮಾಜದ ದೃಷ್ಟಿಯಿಂದ ನಮ್ಮ ಸಂಘಟನೆ ವತಿಯಿಂದ ಆ ಇರ್ತಕ್ಕಂಥ ಒಂದು ಆ, ಕಷ್ಟ ಸುಖದಲ್ಲಿ ಕೂಡ ನಾವೆಲ್ಲರೂ ಕೂಡ ಸಂಘಟಕರಾಗಿ ಮತ್ತು ನಮ್ಮ ಬಂಜಾರ ಸಮಾಜದ ಆ, ಮುದ್ದೇಬಿಹಾಳದಲ್ಲಿ ಏಳಿಗೆಗಾಗಿ ನಾವು ಹಗಲು ರಾತ್ರಿ ಮತ್ತು ಯಾವುದೇ ಸಮಯದಲ್ಲಿ ಕೂಡ ಬಂಜಾರ ಸಮಾಜದವರು ನಮ್ಮನ್ನು ಸಂಪರ್ಕಿಸಿದಾಗ ಆ ಸಮಾಜದ ಅವರ ಹಿಂದೆ ಹಿಂದೆ ನಿಂತು, ಬೆನ್ನೆಲುಬಾಗಿ ನಿಂತು ಆ ಸಂಘಟಕರಾಗಿ ನಿಲ್ತೀವಿ. ಮತ್ತು ಮತ್ತೊಮ್ಮೆ ಈ ಸಮಾಜದವರು ನಮ್ಮನ್ನು ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡಿದ್ದಕ್ಕೆ ಇಲ್ಲಿ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಬಂಜಾರ ಸಮಾಜದವರನ್ನು ಆ, ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ತಾಲೂಕು ಒಳಗೆ ಬಂಜಾರ ಅಂದ್ರೆ ಇಡೀ ತಾಂಡಗಳು, ತಾಂಡಗಳಿಗೆ ಏನಾರ ತೊಂದರೆಯಾಗಲಿ, ಯಾವುದೇ ಸಮಾಜದ, ಒಂದೇ ಸಮಾಜ ಅಂತ ಏನಿಲ್ಲ, ಯಾವುದೇ ಈಗ ತಾಲೂಕಾ ಒಳಗೆ ಇರ್ತೀವಿ ಅಂದ್ರೆ ಏನೋ ಸಣ್ಣ ಪುಟ್ಟ ಎಲ್ಲ ಬರ್ತಾವೆ. ಅದೇ ನಮ್ಮ ಸಮಾಜ ಸಂಬಂಧ ಅಂತ ಕೇಸಿ ಎಲ್ಲ ಈಗ ಕಷ್ಟ ಸುಖ ಎಲ್ಲ ಕಡು ಬಡವರು ಇರ್ತಾರೆ. ಅಂಥವ್ರಿಗೆ ನಾವು ಎಲ್ಲಿ ಅನ್ಯಾಯ ಆಗ್ತದ, ಆ ನಮ್ಮ ತಾಲೂಕೊಳಗೆ ಒಂದೇ ಬಂಜಾರ ಸಮಾಜ ಅಂತ ಸೀಮಿತ ಇಲ್ಲ. ಎಸ್ ಸಿ ಎಸ್ ಟಿ ಆಗಲಿ, ಇವತ್ತು ಎಲ್ಲ ದೊಡ್ಡ ಸಮಾಜ ಆಗಲಿ, ಎಲ್ಲ ಹಿರಿಯರಾಗಲಿ, ಎಲ್ಲ ಸಮಾಜದವರು, ನೂರ ಒಂದು ಜಾತಿ ಅವರಿಗೂ ಅನ್ಯಾಯ ಆಯಿತು ಅಂದ್ರೆ ನಾವು ಈ ಏಳಿಗಾಗಿ ಯುವಕರು ಈ ತಾಲೂಕೊಳಗೆ ಎಚ್ಚೆತ್ತುಗೊಳಿಸ್ಬೇಕಂತೇಳಿ ನಾವು ಹಿರಿಯವರು ಎಲ್ಲರೂ ಕೂಡಿ ಇಂಥ ಅಧಿ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲ ಹಿರಿಯರು ಕೂಡಿ ತಾಲೂಕಾ ಒಳಗೆ ನಾವು ಇವರಿಗೆ ಆಯ್ಕೆಯನ್ನು ಮಾಡಿದ್ದೇವೆ. ಅದಕ್ಕೆ ನಮ್ಮ ಅನಿಸಿಕೆ ಇವರು ಬೆಂಬಲ ಇರಲಿ ಎಲ್ಲರಿಗೆ ಅಂತ ಹೇಳ್ಕೇಸಿ ನನ್ನ ನಾಲ್ಕೊಂದು ಮಾತು.
ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಪದಾಧಿಕಾರಿಗಳು: ಗೌರವಾಧ್ಯಕ್ಷ ಬಿಎಸ್ ಜಾಧವ್, ಅಧ್ಯಕ್ಷ ಬಹದ್ದೂರ್ ರಾಠೋಡ್, ಕಾರ್ಯಾಧ್ಯಕ್ಷರು ಅಶೋಕ್ ರಾಠೋಡ್ ಹಾಗೂ ಕೃಷ್ಣ ಚವ್ಹಾಣ್, ಉಪಾಧ್ಯಕ್ಷರು ಲಕ್ಷ್ಮಣ್ ರಾಠೋಡ್, ಸತೀಶ್ ಲಮಾಣಿ, ಬಾಲಪ್ಪ ರಾಠೋಡ್, ವಾಲು ರಾಠೋಡ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಲಮಾಣಿ, ಸಹ ಕಾರ್ಯದರ್ಶಿ ಏಕನಾಥ್ ಲಮಾಣಿ, ಖಜಾಂಚಿ ಡಿಬಿ ಲಮಾಣಿ, ಸಂಘಟನಾ ಕಾರ್ಯದರ್ಶಿಗಳು ಸತೀಶ್ ರಾಠೋಡ್, ಜಗದೀಶ್ ನಾಯಕ್, ರಾಜ್ಕುಮಾರ್ ಚವ್ಹಾಣ್. ಯುವ ಘಟಕದ ಪದಾಧಿಕಾರಿಗಳು: ಗೌರವಾಧ್ಯಕ್ಷರು ಅನಿಲ್ ನಾಯಕ್, ಅಧ್ಯಕ್ಷರು ಡಾಕ್ಟರ್ ಸಂತೋಷ್ ನಾಯಕ್, ಕಾರ್ಯಾಧ್ಯಕ್ಷರು ಚಂದ್ರಶೇಖರ್ ರಾಠೋಡ್, ಉಪಾಧ್ಯಕ್ಷರಾಗಿ ಜಗದೀಶ್ ಚವ್ಹಾಣ್, ಅನಿಲ್ ಚವ್ಹಾಣ್, ಸುನಿಲ್ ಚವ್ಹಾಣ್ ಹಾಗೂ ವಿಶಾಲ್ ಚವ್ಹಾಣ್, ಪ್ರಧಾನ ಕಾರ್ಯದರ್ಶಿಯಾಗಿ ಅನಿಲ್ ರಾಠೋಡ್, ಸಹ ಕಾರ್ಯದರ್ಶಿ ಸಚಿನ್ ಚವ್ಹಾಣ್, ಖಜಾಂಚಿ ಕಿರಣ್ ರಾಠೋಡ್ ಹಾಗೂ ಸಂಘಟನಾ ಕಾರ್ಯದರ್ಶಿಗಳು ಅನಿಲ್ ರಾಠೋಡ್, ಪರಶುರಾಮ್ ರಾಠೋಡ್, ಸೀತಾರಾಮ್ ರಾಠೋಡ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.